ರಾಜ್ಯಾದ್ಯಂತ ಸಂಚಲನ ಉಂಟು ಮಾಡಿರುವ ಮೈಕ್ರೋ ಫೈನಾನ್ಸ್ ಹಾವಳಿಗಳ ವಿರುದ್ಧ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿಂದು ಕನ್ನಡ ಚಳವಳಿ ವಾಟಾಳ್ ಪಕ್ಷದ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಒನಕೆ ಹಿಡಿದು ಪ್ರತಿಭಟನೆಯನ್ನು ನಡೆಸಿದರು. ಬೆಳಗ್ಗೆ ಸುಮಾರು 11 ಗಂಟೆಗೆ ವಾಟಾಳ್ ನಾಗರಾಜ್ ಅವರು ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಆಗಮಿಸಿ ಮೈಕ್ರೋ ಫೈನಾನ್ಸ್ ಹಾವಳಿ ವಿರುದ್ಧ ರಾಜ್ಯ ಸರ್ಕಾರ ಉಗ್ರ ಕಠಿಣ ಕ್ರಮ ಕೈಗೊಳ್ಳಬೇಕು, ಸುಗ್ರೀವಾಜ್ಞೆ ತರುವ ಮೂಲಕ ಅವರನ್ನು ಮಟ್ಟ ಹಾಕಬೇಕು. ಈಗಾಗಲೇ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದು ಜೀವ ತೆತ್ತಿರುವ ಜೀವಗಳಿಗೆ ಸುಮಾರು 1 ಕೋಟಿ ರೂಪಾಯಿಗಳ ಪರಿಹಾರವನ್ನು ನೀಡಬೇಕು. ರಾಜ್ಯ ಸರ್ಕಾರವನ್ನು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದ ವಾಟಾಳ್ ನಾಗರಾಜ್ ಅವರು, ಯಾವುದೇ ರೀತಿ ಹೆದರಬೇಕಾಗಿಲ್ಲ, ಬೆದರಬೇಕಾಗಿಲ್ಲ. ಫೈನಾನ್ಸ್ನವರು ಬಂದು ಮನೆ ಬೀಗ ಹಾಕಿದರೆ ಒಡೆದು ಒಳಗಡೆ ಹೋಗಿ, ನಿಮ್ಮ ರಕ್ಷಣೆಗೆ ಯಾವತ್ತೂ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇರುತ್ತದೆ.
ಸಾಲ ಕೊಡೋದು. ಈಗ ಬಹಳ ಜನ ಮೈಕ್ರೋ ಸಾಲದ ದೌರ್ಜನ್ಯದಿಂದ, ರೌಡಿಸಂನಿಂದ, ಹೆದರಿಕೆ ಬೆದರಿಕೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಇನ್ನೂ ಸುಗ್ರೀವಾಜ್ಞೆ ತರೋದ್ರಲ್ಲಿ ನಿಧಾನ ಮಾಡ್ತಾ ಇದ್ದಾರೆ. ಒಳ್ಳೇದಲ್ಲ. ಕೂಡಲೇ ಸುಗ್ರೀವಾಜ್ಞೆ ತರಬೇಕು. ಯಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಕೋಟಿ ರೂಪಾಯಿ ಕೊಡಬೇಕು, ಒಂದೊಂದು ಕೋಟಿ ಕೊಡಬೇಕು. ಮತ್ತು ಯಾರ್ಯಾರು ಸಾಲ ತಗೊಂಡಿದ್ದೀರಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೆದರಬೇಡಿ, ಬೆದರಬೇಡಿ, ಮನೆ ಬಿಡಬೇಡಿ, ಬೀಗ ಹಾಕೋದಕ್ಕೆ ಅವಕಾಶ ಕೊಡಬೇಡಿ. ಇದೇ ರೀತಿ ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ದಂಗೆ ದಂಗೆ ಹೇಳ್ತಾರೆ ಜನ. ಎಚ್ಚರ, ಎಚ್ಚರ. ಮೈಕ್ರೋ ಸಾಲ ಜನರನ್ನು ಕೊಲ್ಲೋದಕ್ಕಲ್ಲ, ಮೈಕ್ರೋ ಸಾಲ ಮನೆಗಳಿಗೆ ಬೀಗ ಹಾಕೋಕ್ಕಲ್ಲ, ಮೈಕ್ರೋ ಸಾಲ ಊರನ್ನ ಬಿಡಿಸೋಕಲ್ಲ. ಹುಷಾರ್, ಎಚ್ಚರಿಕೆ. ಸಿದ್ದರಾಮಯ್ಯನವರಿಗೆ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ, ಕೂಡಲೇ ಸುಗ್ರೀವಾಜ್ಞೆ ತೆಗೆದುಕೊಂಡು ಬರ್ಬೇಕು. ಈ ಸಾವಿಗೆ ಕಾರಣ ಏನು? ಹೈಕೋರ್ಟಿನ ನ್ಯಾಯಾಧೀಶರಿಂದ ಇಡೀ ರಾಜ್ಯದಲ್ಲಾಗಿರ್ತಕ್ಕಂಥ ಆತ್ಮಹತ್ಯೆ ಬಗ್ಗೆ, ಮೈಕ್ರೋ ಹಿಟ್ಲರ್ ಪ್ರಭುತ್ವದ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತೇಳಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ತೀವ್ರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಇದೊಂದೇ ಅಲ್ಲ, ಇನ್ನು ನಾವು ರಾಮನಗರದಲ್ಲಿ, ಮೈಸೂರಿನಲ್ಲಿ, ಮಂಡ್ಯದಲ್ಲಿ, ಇಡೀ ರಾಜ್ಯಾದ್ಯಂತ ಒನಕೆ ಚಳವಳಿ ಮಾಡ್ತೇವೆ, ಮಾಡ್ತೇವೆ.
ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರು ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರು ಹೋರಾಟಕ್ಕೆ.
ಮೈಕ್ರೋ ಫೈನಾನ್ಸ್ ಹಾವಳಿ, ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ, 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 ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್.